ಆದ ಕಾರಣ ಆತ್ಮದ ಜೀವ ಯಾವತ್ತು ಸ್ಟಾರ್ಟ್ ಆಗುತ್ತೆ ಅಂದ್ರೆ ನಾವು ಸತ್ತ ಮೇಲೆ ನಮ್ಮ ಆತ್ಮದ ಜೀವನ ಅದು ಆರಂಭ ಆಗುತ್ತೆ. ಹಾಲೆಲೂಯಾ.
Hallelujah.
ಹಾಗಾದ್ರೆ ಆ ಆತ್ಮವನ್ನ ರಕ್ಷಣೆ ಕೊಡೋದಕ್ಕೋಸ್ಕರನೇ ಯೇಸು ಕ್ರಿಸ್ತನೇ ಈ ಲೋಕಕ್ಕೆ ಬಂದವನಾಗಿದ್ದಾನೆ. ಆಮೇನ್.
Amen.
ಯಾಕಂದ್ರೆ ಎಲ್ಲಾ ಮನುಷ್ಯರು ಪಾಪ ಮಾಡಿ ದೇವರ ಮಹಿಮೆಯನ್ನ ಹೊಂದದೆ ಹೋಗಿದ್ದಾರೆ ಈ ಲೋಕದಲ್ಲಿ ಎಂಬುದಾಗಿ ದೇವರ ವಾಕ್ಯ ನಮ್ಗೆ ಸ್ಪಷ್ಟವಾಗಿ ತಿಳಿಯಪಡಿಸುತ್ತೆ. ಆದ್ರಿಂದ ದೇವರು ಈ ಭೂಮಿಯಲ್ಲಿ ನರ ಅವತಾರವನ್ನು ಎತ್ತಿ ಬಂದವನು ಯೇಸು ಒಬ್ಬನೇ. ಅದಕ್ಕೆ ವೇದಗಳಲ್ಲಿ ಹೇಳುತ್ತೆ ಕನ್ಯೆ ಸುತ್ತಾಯ ನಮಃ ಎಂಬುದಾಗಿ. ಎಲ್ಲ ಎಷ್ಟು ಜನ ಕೇಳಿದ್ದೀರಾ? ಕನ್ಯೆ ಸುತ್ತಾಯ ನಮಃ ಅಂದ್ರೆ ಕನ್ಯೆಯಲ್ಲಿ ಜನಿಸಿದವನೇ ನಿನಗೆ ವಂದನೆಗಳು ಎಂಬುದಾಗಿ. ಆದ್ರಿಂದ ಕನ್ಯೆಯಲ್ಲಿ ಈ ಲೋಕದಲ್ಲಿ ಜನಿಸಿದವನಂದ್ರೆ ಯೇಸು ಒಬ್ಬನೇ. ಇನ್ನೆಲ್ಲಾ ಮನುಷ್ಯರು ಅವ್ರ ಕನ್ಯೆಯಲ್ಲಿ ಜನಿಸಿಲ್ಲ, ತಂದೆ ತಾಯಿಯಿಂದ ಜನಿಸಿದವರೇ. ನಾವು ಕೂಡ ತಂದೆ ತಾಯಿಯಿಂದ ಜನಿಸಿದವರು. ಆದ್ರಿಂದ ನಮ್ಮ ದೇಹದಲ್ಲಿ ಪಾಪ ಅನ್ನೋದು ಬಂದೇ ಬರುತ್ತೆ. ಆದ್ರಿಂದ ನಾವೆಲ್ಲರೂ ದೇವ್ರ ವಾಕ್ಯ ಹೇಳುತ್ತೆ, ಎಲ್ಲರೂ ಪಾಪಿಗಳೇ ಎಂಬುದಾಗಿ ದೇವ್ರ ವಾಕ್ಯ ಹೇಳುತ್ತೆ. ಒಬ್ಬನು ಕೂಡ ನೀತಿವಂತನೂ ಇಲ್ಲ, ಒಬ್ಬನು ಕೂಡ ಪರಿಶುದ್ಧನೂ ಇಲ್ಲ. ಆದ್ರಿಂದ ಕುರುಡ ಇನ್ನೊಬ್ಬ ಕುರುಡನ್ಗೆ ದಾರಿ ತೋರ್ಸಕ್ಕಾಗುತ್ತಾ? ಇಲ್ಲ. ಯಾವ ಕುರುಡ ತೋರ್ಸಕ್ ಹೋದ್ರು ಅವನ್ ಎಲ್ಲಿ ಕರ್ಕೊಂಡು ಹೋಗ್ ಕತ್ಲಲ್ಲಿ ಕರ್ಕೊಂಡು ಹೋದ್ರೆ ಅಲ್ಲೇ ಹೋಗ್ಬೇಕಾಗುತ್ತೆ, ಬೆಳಕಲ್ಲಿ ನಡ್ಸಿದ್ರೆ ಬೆಳಕಲ್ಲೇ ನಡಿಬೇಕಾಗುತ್ತೆ. ಆದ್ರಿಂದ ಪಾಪಿ ಪಾಪಿಗಳನ್ನೇ ರಕ್ಷಣೆ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎಂಬುದಾಗಿ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಪರಿಶುದ್ಧನಾಗಿ ಆತನು ಜನಿಸುವವನಾಗಿದ್ದಾನೆ. ಆತನು ಕನ್ಯೆಯ ಗರ್ಭದಲ್ಲಿ ಜನಿಸಿ ಈ ಲೋಕದಲ್ಲಿ ಬರುವವನಾಗಿದ್ದಾನೆ. ಆತನೇ ಯೇಸು ಕ್ರಿಸ್ತನಾಗಿದ್ದಾನೆ. ಈತನೊಬ್ಬನೇ ನಿಜವಾದ ದೇವರು ಎಂಬುದಾಗಿ ನಾವು ನಮಗೆ ದೇವರ ವಾಕ್ಯ ತಿಳಿಯಪಡಿಸುತ್ತದೆ. ಯಾಕಂದ್ರೆ ಯೇಸು ಹೇಳ್ತಾನೆ, ನಾನಿಲ್ಲದೆ ನಿಮಗೆ ಬೇರೆ ದೇವರುಗಳು ಈ ಲೋಕದಲ್ಲಿ ಇಲ್ಲ. ನಾನೇ ನಿಜವಾದ ದೇವರು, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವೂ ಆಗಿದ್ದೇನೆ. ನನ್ನ ಮೂಲಕವಾಗಿ ಹೊರತು ಯಾರು ಯಾರು ಕೂಡ ಪರಲೋಕವನ್ನು ಸೇರಲು ಸಾಧ್ಯವಿಲ್ಲ. ಪರಲೋಕ ಅಂದ್ರೆ ದೇವರ ಸ್ವರ್ಗ ರಾಜ್ಯ. ಆ ಸ್ವರ್ಗಕ್ಕೆ ನಾವು ಹೋಗ್ಬೇಕಂದ್ರೆ ಅದಕ್ಕೆ ಬಾಗಿಲಾಗಿ ಯೇಸು ನಿಂತಿದ್ದಾನೆ. ಯಾರು ಯೇಸುವನ್ನ ನಂಬುವವರಾಗಿರ್ತಾರೋ ಯೇಸು ಅವರಿಗೆ ಬಾಗಿಲನ್ನ ತೆರೆಯುವವನಾಗಿರ್ತಾನೆ. ಈ ಮನೆಯಿಂದ ಈಗ ನೀವು ಯಾರಾದ್ರೂ ಆಚೆ ಹೋಗ್ಬೇಕಂದ್ರೆ ಡೋರು ಕ್ಲೋಸ್ ಮಾಡಿದ್ರೆ ಯಾರು ಹೋಗಲ್ಲ, ನೀವು ಎಲ್ಲ ಎಲ್ಲಿ ಇರ್ತೀರ ಇವತ್ತು ರಾತ್ರಿ ಎಲ್ಲ. ಆಮೇನ್. ಆ ಡೋರ್ ತೆಗೆದ್ರೆ ಎಲ್ಲರೂ ಹೊರಟೋಗ್ಬಿಡ್ಬೋದು. ಆಮೇನ್, ಹಲ್ಲೆಲೂಯಾ. ಅದೇ ರೀತಿ ನೀವು ಸ್ವರ್ಗಕ್ಕೆ ಹೋಗ್ಬೇಕಂದ್ರೆ ಆ ಡೋರ್ ಅಲ್ಲಿ ಯೇಸು ಒಬ್ಬನೇ ಡೋರ್ ಆಗಿದ್ದಾನೆ. ಯೇಸುನ ನಂಬುವವನು ಮಾತ್ರ ಯೇಸು ಅದ್ರ ಒಳಗಡೆ ನಿಮ್ಗೆ ಹೋಗೋದಕ್ಕೆ ಪರ್ಮಿಷನ್ ಕೊಡ್ತಾನೆ. ಇಲ್ಲ, ಯೇಸುನ ನಂಬದೇ ಇರೋರು ಯಾರು ಕೂಡ ಆ ಸ್ವರ್ಗ ರಾಜ್ಯವನ್ನ, ಪರಲೋಕ ರಾಜ್ಯವನ್ನ ನೀವು ಪ್ರವೇಶ ಮಾಡಲು ಸಾಧ್ಯವೇ ಇಲ್ಲ ಎಂಬುದಾಗಿ ದೇವರ ವಾಕ್ಯ ನಮ್ಗೆ ಸ್ಪಷ್ಟವಾಗಿ ತಿಳಿಯಪಡಿಸುತ್ತದೆ. ಆದ್ರಿಂದ ದೇವರ ವಾಕ್ಯ ಹೇಳುತ್ತೆ, ನಾನೇ ಆದಿಯಲ್ಲಿದ್ದವನು, ನಾನೇ ಮಹಾಶಕ್ತಿಯುಳ್ಳವನು ಎಂಬುದಾಗಿ. ಮಹಾಶಕ್ತಿ ಅಂದ್ರೆ ಲೋಕದ ಎಲ್ಲಾ ಮರಣವನ್ನ ಜಯಿಸುವವರಾಗಿರ್ಬೇಕು. ಹಲ್ಲೆಲೂಯಾ.
ಹಾಗಾದ್ರೆ ಗ್ರೇಟ್ ಅಲೆಕ್ಸಾಂಡರ್ ಮಹಾರಾಜ ಅವನು ಮರಣವನ್ನ ಜಯಿಸಲಿಕ್ಕೆ ಅವನಿಂದನೇ ಸಾಧ್ಯ ಆಗಲಿಲ್ಲ. ಆದ್ರೆ ಭೂಪಟದಲ್ಲಿರುವ ಎಲ್ಲಾ ದೇಶದ ಜನರನ್ನ ಸೋಲಿಸಿ, ಎಲ್ಲಾ ರಾಜರನ್ನ ಸೋಲಿಸಿ ಇಡೀ ಲೋಕವನ್ನೇ ಗೆದ್ದವನು. ಆದ್ರೆ ಅವನು ಹೇಳ್ದ ರಾಜರಿಗೆ, ಅವನ ಕೈ ಕೆಳಗಿದ್ದಂತ ದಂಡನಾಯಕರಿಗೆಲ್ಲ, ನಾನು ಸತ್ತೋದ ಮೇಲೆ ನನ್ನ ಸಮಾಧಿ ಶವಪೆಟ್ಟಿಗೆಯಿಂದ ನನ್ನ ಎರಡು ಕೈಗಳನ್ನ ಆಚೆ ಇಡಿ, ಇಡೀ ಲೋಕವನ್ನ ಗೆದ್ದಿರುವ ನನ್ನ ಈ ಕೈ ಹೋಗುವಾಗ ಖಾಲಿ ಕೈಯಿಂದ ಹೋಗ್ತಾ ಇದೆ, ಈ ವಿಷಯ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಲಿ ಎಂಬುದಾಗಿ ಅವನು ಸ್ಟೇಟ್ಮೆಂಟ್ ಕೊಡ್ತಾನೆ. ಅದೇ ರೀತಿಯಾಗಿ ನಾವು ಕೂಡ ಲೋಕದಲ್ಲಿ ಎಷ್ಟೇ ಹಣ ಗಳಿಸಿದ್ರು, ಎಷ್ಟೇ ಆಸ್ತಿ ಗಳಿಸಿದ್ರು, ದಿನಕ್ಕೆ ಕೋಟಿಗೆ ಸಂಪಾದನೆ ಮಾಡಿದ್ರು ಕೂಡ ಒಂದಲ್ಲ ಒಂದು ದಿನ ನಾವು ಮರಣವನ್ನ ಹೊಂದುವವರಾಗಿದ್ದೇವೆ. ಆದ್ರೆ ಈ ಮರಣದಿಂದ ತಪ್ಪಿಸಿಕೊಳ್ಳುವುದಕ್ಕೋಸ್ಕರನೇ ಯೇಸು ಈ ಲೋಕಕ್ಕೆ ಬಂದವನಾಗಿದ್ದಾನೆ.
ಹಾಂ ಹಾಂ ಮನೆ ನಾವು ಹೋಗ್ತಾ ಇರ್ಬೇಕು. ಅಷ್ಟೇ. ಇದಲ್ಲ ನಮ್ಮ ಮನೆ ಅಲ್ಲೈತಿ.
ಆದ್ರಿಂದ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ, ನಾನೇ ಪುನರುತ್ಥಾನವೂ ಆಗಿದ್ದೇನೆ ಎಂಬುದಾಗಿ. ಹಲ್ಲೆಲೂಯಾ. ಆ ಪುನರುತ್ಥಾನ ಅಂತೆ ಆತನು ಯೇಸು ಕ್ರಿಸ್ತನು ನಮ್ಮೆಲ್ಲರ ಪಾಪಗಳಿಗೋಸ್ಕರ ಎರಡು ಸಾವಿರ ವರ್ಷಗಳ ಹಿಂದೆ ಕಲ್ವಾರಿ ಶಿಲುಬೆಯಲ್ಲಿ ಸತ್ತನು.
ಹಾಲೆಲೂಯ.
ಆತನು ಹೂಣಲ್ಪಟ್ಟನು, ಮೂರು ದಿನ ಸಮಾಧಿಯಲ್ಲಿ ಇದ್ದು ಮೂರನೇ ದಿನದಂದು ಆತನು ಸಮಾಧಿಯಿಂದ ಎದ್ದು ಬಂದನು. ಯಾಕಂದ್ರೆ ಆತನು ನಿಜವಾದ ದೇವರಾಗಿರೋದ್ರಿಂದ ಮರಣವನ್ನ ಜಯಿಸಿದ.
ಆಮೇನ್. ಹಾಲೆಲೂಯ.
ಜಯಿಸಿ ಬಂದು ಮರಣಕ್ಕೆ ಸವಾಲಾಗ್ತಾನೆ. ಮರಣವೇ ನಿನ್ನ ಕೊಂಡಿಯಲ್ಲಿ, ನಿನ್ನ ಕೊಂಡಿ ಈಗ ನಾನು ಮುರಿದಾಕಿದ್ದೇನೆ, ಇನ್ನು ಮುಂದೆ ನೀನು ಲೋಕದ ಮನುಷ್ಯರು ಯಾರ ಮೇಲೂ ಕೂಡ ನಿನ್ನ ಅಧಿಕಾರ ಇರೋದಿಲ್ಲ, ಎಲ್ಲ ಅಧಿಕಾರ ನನಗೆ ಮಾತ್ರ ಇರುತ್ತದೆ ಎಂಬುದಾಗಿ ಯೇಸು ತನ್ನ ವಾಕ್ಯದಲ್ಲಿ ಆತನು ನಮಗೆ ತಿಳಿಯಪಡಿಸುವವನಾಗಿರ್ತಾನೆ.
ಕೊಂಡೆಯಲ್ಲಿ.
ಹಲ್ಲೆಲೂಯಾ.
ಹಾಲೆಲೂಯ.
ಆದ ಕಾರಣ ಈ ದೇವರ ವಾಕ್ಯವನ್ನ ಕೇಳುವಂತ ನಮಗೆ ಮರಣದಿಂದ ತಪ್ಪಿಸುವುದಕ್ಕೆ ಒಬ್ಬನೇ ಒಬ್ಬ ದೇವರು ಇರೋದಾದ್ರೆ ಆತನು ಯೇಸು ಕ್ರಿಸ್ತನಾಗಿದ್ದಾನೆ. ಯೇಸುವನ್ನ ನಂಬುವವನನ್ನ ಯೇಸು ಮರಣದಿಂದ ತಪ್ಪಿಸಲು ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ.
ಹಾಲೆಲೂಯ.
ಯಾಕಂದ್ರೆ ನಮ್ಮೆಲ್ಲಾ ದೇಹಗಳಿಗೆ ಅರವತ್ತು ಎಪ್ಪತ್ತು ಬಲ ಹೆಚ್ಚಿದ್ರೆ ಎಂಬತ್ತು ನೂರು ವರ್ಷ ಆಗೋವರೆಗೂ ನಾವು ಬದುಕ್ತೇವೆ. ಅದರ ನಂತರ ನಾವು ಬದುಕ್ಬೇಕಂದ್ರೆ ದೇವರಲ್ಲಿ ನಾವು ದೇವರ ಮಕ್ಕಳಾಗಿ ಜೀವಿಸ್ಬೇಕಂದ್ರೆ, ನಮ್ಮ ಆತ್ಮವು ದೇವರ ರಾಜ್ಯವನ್ನ ಸೇರ್ಬೇಕಂದ್ರೆ ಅದು ಯೇಸುವಿಂದ ಮಾತ್ರವೇ ಸಾಧ್ಯ. ಯೇಸುವನ್ನ ನಂಬುವವರಿಗೆ ಯೇಸು ಆ ನಿತ್ಯ ಜೀವವನ್ನ ಕೊಟ್ಟು ಆತನು ತನ್ನ ಪರಲೋಕದ ರಾಜ್ಯದಲ್ಲಿ ತನ್ನ ಸೇವೆಗಾಗಿ ಆತನನ್ನು ಆರಾಧನೆ ಮಾಡಿಕೊಳ್ಳುವುದಕ್ಕಾಗಿ ದೇವರು ನಮ್ಮನ್ನ ಉಪಯೋಗಿಸಿ ನಡೆಸಲು ಶಕ್ತನಾದ ದೇವರು ಆತನ ಯೇಸು ಕ್ರಿಸ್ತನಾಗಿದ್ದಾನೆ. ಹಲ್ಲೆಲೂಯಾ.
ಹಾಲೆಲೂಯ.
ಆದ್ರಿಂದ ಅಕ್ಕಪಕ್ಕದಲ್ಲಿರೋ ಕೈ ಕೋಟೆಯಲ್ಲಿ ನೀವು ಕೂಡ ಯೇಸುನ ನಂಬಿ ಎಂಬುದಾಗಿ
ನಂಬಿ ಯೇಸುವನ್ನು ನಂಬಿ, ಯೇಸುವನ್ನು ನಂಬಿ.
ಹಲ್ಲೆಲೂಯಾ. ಯೇಸು
ఇక్కడ.
ಹಾಲೆಲೂಯಾ. ಯಾಕಂದ್ರೆ ಯೇಸುವನ್ನ ನಂಬಿಕೊಳ್ಳಿ. ಯೇಸುವನ್ನ ನಂಬುವವರಿಗೆ ಯೇಸು ದೇವರಾಗಿರ್ತಾನೆ. ಯೇಸು ದೇವರಾಗಿರುವುದಾದ್ರೆ ನಿಮ್ಗೆ ದೇವರು ನಿಮ್ಮನ್ನ ಎಲ್ಲಾ ಕಷ್ಟಗಳಿಂದ ಎಲ್ಲ ದುಃಖಗಳಿಂದ ಆತನೇ ನಿಮಗೆ ಬಿಡುಗಡೆ ಕೊಟ್ಟು ಆತನು ತನ್ನ ರಾಜ್ಯದಲ್ಲಿ ಸೇರುವಂತೆ ತನ್ನ ಕೃಪೆಯನ್ನ ತನ್ನ ಆಶೀರ್ವಾದವನ್ನ ನಿಮ್ಮೆಲ್ಲರಿಗೂ ಕೊಟ್ಟು ನಡೆಸಲು ಆತನೊಬ್ಬನೇ ಶಕ್ತನಾದ ದೇವರು.
ಅದೇ.
ಆತನು ನಿಮಗಿರುವುದಾದ್ರೆ ಆತನು ನಿಮ್ಮನ್ನು ಕೂಡ, ನಿಮ್ಮ ಕುಟುಂಬವನ್ನು ಕೂಡ, ನಿಮ್ಮ ಸಂತತಿಗಳನ್ನು ಕೂಡ ಆತನು ಕಾಪಾಡಿ ನಡೆಸಲು ಶಕ್ತನಾದ ದೇವರು ಯೇಸು ಕ್ರಿಸ್ತನ ಒಬ್ಬನೇ ಆಗಿದ್ದಾನೆ. ಆಮೇನ್. ಹಲ್ಲೆಲೂಯಾ.
ಆಮೇನ್. ಹಾಲೆಲೂಯ.
ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಾವು ಕಣ್ಗಳನ್ನು ಮುಚ್ಚೋಣ.